ನಮಸ್ಕಾರ ಎಲ್ಲರಿಗೆ. ಇವತ್ತೊಂದು ಸುಲಭವಾಗಿ ಕೇಕ್ ಯಾವ ಥರ ಮನೆಯಲ್ಲಿ ನಾವೇ ಮಾಡ್ಕೋಬೋದು ಅಂತ ತೋರಿಸ್ತಾ ಇದ್ದೀನಿ. ಯಾವ ಥರ ಮಾಡೋದಂತ ನೋಡ್ಕೊಳ್ಳುವ. ಅದಕ್ಕಿಂತ ಮೊದಲು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡ್ರಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಇಲ್ಲಿ ನೋಡಿ, ಉಪ್ಪು ಹಾಕ್ಕೊಂಡು ಇಟ್ಕೊಂಡಿದ್ದೀನಿ ಒಂದು ಪಾತ್ರೆಯಲ್ಲಿ. ಉಪ್ಪು ಒಂದು ಅರ್ಧ ಅರ್ಧ ಕೆಜಿಗಿಂತ ಕಡಿಮೆ ಇದೆ, ಅಷ್ಟು ಉಪ್ಪು ಹಾಕಿದ್ದೀನಿ. ಉಪ್ಪು ಹಾಕಲೇಬೇಕು ತಳಕ್ಕೆ, ಇಲ್ಲಾಂದರೆ ತಳ ಹೊತ್ತಿ ಬಿಡ್ತೈತಿ. ಹಾಕಿ ಒಂದು ಸ್ಟ್ಯಾಂಡ್ ಇಟ್ಟಿದ್ದೀನಿ. ನೀವು ಹಿಂಗಾದ್ರೂ ಇಡಿ, ಹಿಂಗಾದ್ರೂ ಇಡಿ, ಯಾವ ಥರ ಆದರೂ ಇಟ್ಟರೆ ನಡಿತೈತಿ ಉಪ್ಪಿನಲ್ಲಿ, ಅದೇನು ಮುಳುಗೋಗೋದಿಲ್ಲ. ಇಷ್ಟಿಟ್ಟು ಇದನ್ನು ಹೀಟ್ ಮಾಡಲಿಕ್ಕೆ ಇಡಬೇಕು ಒಂದು 5 ನಿಮಿಷ ಮುಂಚೆನೇ. ನೋಡಿ, ಗ್ಯಾಸ್ ಆನ್ ಮಾಡಿಕೊಂಡು ಸ್ಲೋ ಗ್ಯಾಸ್ ಇಟ್ಕೊಳ್ಬೇಕು. ಈ ಥರ ಸ್ಲೋ ಗ್ಯಾಸ್ ಇಟ್ಕೊಂಡು ಇದನ್ನು ಮೇಲೆ ಮುಚ್ಚಳ ಮುಚ್ಚಿ ಕಾಯ್ಲಿಕ್ಕೆ ಬಿಡಬೇಕು. ಮುಚ್ಚಳ ಮುಚ್ಚಿ ಕಾಯ್ಲಿಕ್ಕೆ ಬಿಟ್ಟಿದ್ದೀನಿ. ಇಲ್ಲೇ ಕೇಕ್ ಟಿನ್ ತೊಗೊಂಡಿದ್ದೀನಿ. ನಿಮ್ಮ ಹತ್ರ ಕೇಕ್ ಟಿನ್ ಇದ್ದರೆ ತೊಗೊಳ್ಳಿ, ಇಲ್ಲ ಅಂದರೆ ಅಲ್ಯೂಮಿನಿಯಂ ಪಾತ್ರೆಯಲ್ಲಿ ಯಾವುದಾದ್ರಲ್ಲಿ, ಸ್ಟೀಲಿನ ಬೋಗಾಣಿಯಲ್ಲಿ, ಅಲ್ಯೂಮಿನಿಯಂ ಬೋಗಾಣಿಯಲ್ಲಿ, ಡಬ್ಬದಲ್ಲಿ ಯಾವುದರಲ್ಲಿ ಮಾಡ್ಕೋಬೋದು. ಇದಕ್ಕೆ ಎಣ್ಣೆನೋ ತುಪ್ಪನ ಸವರಿಟ್ಕೊಳ್ಬೇಕು. ನಾನು ಮುಂಚೆನೇ ಸವರಿಟ್ಕೊಂಡಿದ್ದೀನಿ. ಸವರಿಟ್ಕೊಂಡು ಇದಕ್ಕೆ ಒಂದು ಪೇಪರ್ ಹಾಕ್ಕೊಳ್ತಾ ಇದ್ದೀನಿ. ಮನೆಯಲ್ಲಿ ಇದು ಇರುವಂಥದ್ದು ಹಾಕ್ತಾಯಿದ್ದೀನಿ. ಬೇಕಿಂಗ್ ಪೇಪರ್ ಇದ್ದರೆ ಹಾಕ್ಕೊಬೋದು ನೀವು. ನಮ್ಮ ಮನೆಯಲ್ಲಿ ಯಾವುದಿತ್ತು ಅದನ್ನೇ ಕಟ್ ಮಾಡಿ ಇದ್ರ ಸೈಜಿಗೆ ಹಾಕ್ಕೊಂಡು ಇದಕ್ಕೆ ಮೇಲೆ ಮತ್ತೊಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಸವರಿ ಹಾಕ್ಕೊಳ್ತಾ ಇದ್ದೀನಿ. ಇದು ಪೇಪರ್ ಬೇಡ ಅಂದರೆ ನೀವು ಹೀಗೇನೆ ಇದಕ್ಕೆ ಎಣ್ಣೆ ಹಚ್ಚಿ ಮಾಡ್ಕೇಟ ಸವರಿ ಮೈದಾ ಹಿಟ್ಟು ಹಾಕ್ಕೊಂಡು ಈ ಥರ ಮಾಡಿಕೊಂಡು ಹರಡ್ಕೊಂಡ್ರೆ ಎಲ್ಲ ಕಡೆ ಮೈದಾ ಹಿಟ್ಟು ಅಂಟ್ಕೋಬೇಕು. ಆ ಥರ ಮಾಡಿಕೊಂಡು ನೀವು ಸ್ಪ್ರೆಡ್ ಮಾಡ್ಕೊಳ್ಳಿ ಮೈದಾ ಹಿಟ್ಟು. ಎಣ್ಣೆ ಇದು ಪೇಪರೆಲ್ಲ ಬೇಡ ಅಂದರೆ. ಕೇಕ್ ಮಾಡ್ಲಿಕ್ಕೆ ನಾ ಇವತ್ತು ಮೊಸರು, ಮೊಟ್ಟೆ ಯಾವುದು ಉಪಯೋಗಿಸ್ತಾ ಇಲ್ಲ. ಆಯಿಲು ಮತ್ತು ಬಟರು, ತುಪ್ಪ ಯಾವುದು ಉಪಯೋಗಿಸ್ತಾ ಇಲ್ಲ. ಎರಡೇ ಎರಡು ಪದಾರ್ಥದಿಂದ ಕೇಕ್ ಮಾಡಿ ತೋರಿಸ್ತಾ ಇದ್ದೀನಿ. ಇಲ್ಲೇ 3/4 ಕಪ್ನಷ್ಟು ಸಕ್ಕರೆ ತೊಗೊಂಡಿದ್ದೀನಿ. 1 ಕಪ್ನಷ್ಟು ಹಾಲು ಹಾಕೋತಾ ಇದ್ದೀನಿ. ಹಾಕ್ಕೊಂಡು ಚೆನ್ನಾಗಿ ಕರಗಿಸ್ಬೇಕು, ಸಕ್ಕರೆ ಕರಗಬೇಕದು ಎಲ್ಲ ನೀಟಾಗಿ. ಮುಂಚೆನೇ ನೀವು ಪೌಡ್ರ್ ಮಾಡಿ ಹಾಕಿದ್ರೂ ನಡಿತೈತಿ. 1 ಕಪ್ ಸಕ್ಕರೆ ತೊಗೊಂಡು ಪೌಡ್ರ್ ಮಾಡಿ ಹಾಕಿದ್ರೂ ನಡಿತೈತಿ. ಇಲ್ಲಾಂದರೆ ಉಗುರು ಬೆಚ್ಚಗಿನ ಹಾಲು ತಣ್ಣಗಾಗಬೇಕು. ಹಾಲು ಕಾಯಿಸಿ ಆರಿಸ್ಬೇಕು. ಹಾಲನ್ನು ಸುಡು ತೊಗೊಳ್ಬೇಡಿ. ಹಾಲು ಫುಲ್ ತಣ್ಣಗೂ ಇರಬಾರ್ದು, ಫುಲ್ಲು ಸುಡುನೂ ಇರಬಾರ್ದು. ಉಗುರು ಬೆಚ್ಚಗಿರ್ಬೇಕು ಹಾಲು. ಆ ಥರ ಹಾಲು ತೊಗೊಳ್ಬೇಕು, ಕಾಯಿಸಿ ಆರಿಸಿದಂಥದ್ದು. ಇದು ನೋಡಿ, ಸಕ್ಕರೆ ಕರಗ್ತಾ ಬಂತು ನೋಡಿರಿ. ಸಕ್ಕರೆ ಹಾಲು ಚೆನ್ನಾಗಿ ಬೆರ್ತಿದೆ, ಕರಗಿದೆ. ಈಗ ಈ ಥರ ಕರಗಿಸ್ಕೊಂಡಿದ್ದೀನಿ. ಇದಕ್ಕೆ ಜಲ್ಡಿ ಮಾಡಿಕೊಂಡು ಸಕ್ಕರೆ ಹಾಕ್ಕೊಳ್ಬೇಕು, ಇದು ಹಿಟ್ಟು ಹಾಕ್ಕೊಳ್ಬೇಕು. ನಾನು ಗೋಧಿ ಹಿಟ್ಟು ತೊಗೊಳ್ತಾ ಇದ್ದೀನಿ, ನೀವು ಮೈದಾ ಹಿಟ್ಟಾದರೂ ತೊಗೋಬೋದು. ಗೋಧಿ ಹಿಟ್ಟಲ್ಲಿ ಮಾಡಿ ತೋರಿಸ್ತಾ ಇದ್ದೀನಿ ಇವತ್ತು ಕೇಕನ್ನು. ನೋಡಿರಿ, ಗೋಧಿ ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಮುಂಚೆನೇ 1 ಕಪ್ ಹಾಕಿ ಸಾಣಿಸಿ ತೋರಿಸ್ತಾ ಇದ್ದೀನಿ. ಒಟ್ಟು ಟೋಟಲಾಗಿ 2 ಕಪ್ಪಿನ ಮಾಡಿ ತೋರಿಸ್ತಾ ಇದ್ದೀನಿ ನಾನು. ಜಡ್ಸಿನ ಹಾಕ್ಕೊಳ್ಬೇಕು. ಸಾಣಿಗೆ ಇಲ್ಲೇ ಸಾಣಿಸಿ ಹಂಗೆ ಹಾಕ್ಕೊಳ್ಬೇಡಿ. ಗಂಟು ಇದ್ದಂದ್ರೆ ಅದರಲ್ಲಿ ಗಂಟು ಒಡೆಯೋ ಸಾಧ್ಯತೆ ಇರೋದಿಲ್ಲ. ನೋಡಿ, ಈ ಥರ ಗಂಟು ಬಂದುಬಿಡ್ತೈತಿ. ಇಲ್ಲಿ ನೋಡ್ರಿ, ಮತ್ತೊಂದು ಕಪ್ಪು ಹಿಟ್ಟು ತೊಗೊಂಡಿದ್ದೀನಿ. ಟೋಟಲಾಗಿ 2 ಕಪ್ ಹಿಟ್ಟು ತೊಗೊಂಡಿದ್ದೀನಿ. ನೀವು ಸರಿಯಾದ ಅಳತೆಯಲ್ಲಿ ಮಾಡ್ಕೊಂಡ್ಬಿಟ್ರೆ ಕೇಕ್ ಎಲ್ಲಿ ಹಾಳಾಗೋದಿಲ್ಲ, ಪರ್ಫೆಕ್ಟಾಗಿ ಬರ್ತೈತಿ. ಇಲ್ಲಿ ನೋಡ್ರಿ, 2 ಚಮಚದಷ್ಟು, ಸಣ್ಣ ಚಮಚಲ್ಲ 2 ಟೀ ಸ್ಪೂನಷ್ಟು ಕೋಕೋ ಪೌಡ್ರ್ ಹಾಕ್ಕೊಳ್ತಾ ಇದ್ದೀನಿ. ಇದು ಆಪ್ಷನಲ್, ಇದ್ರೆ ಹಾಕ್ಕೊಳ್ಳಿ, ಇಲ್ಲಾಂದ್ರೆ ಹಾಕಬೇಕಂತೇನಿಲ್ಲ. ಹಾಕದೆ ಮಾಡಿದರೂ ಚೆನ್ನಾಗಿರ್ತೈತಿ.
ಬೇಕಿಂಗ್ ಪೌಡ್ರ್ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಹಾಕಲೇಬೇಕು. ಇದನ್ನು ಹಾಕೋದ್ರಿಂದ ಕೇಕ್ ಚೆನ್ನಾಗಿ ಬರ್ತೈತಿ. 1 ಟೀ ಸ್ಪೂನಷ್ಟು ಬೇಕಿಂಗ್ ಪೌಡ್ರ್ ಹಾಕ್ಕೊಂಡಿದ್ದೀನಿ. ಅದರಲ್ಲಿ ಅರ್ಧ ಟೀ ಸ್ಪೂನಷ್ಟು ಅಡುಗೆ ಸೋಡಾ ಹಾಕ್ಕೊಳ್ತಾ ಇದ್ದೀನಿ. ಅಡುಗೆ ಸೋಡಾ ಅರ್ಧ tea spoon, baking powder 1 tea spoon, cocoa powder 2 tea spoon, 2 cup ಗೋಧಿ ಹಿಟ್ಟು ಇಷ್ಟನ್ನು ಹಾಕಿದೆ. ಮತ್ತೆ ಏನೂ ಹಾಕಲಿಕ್ಕಿಲ್ಲ ಇದಕ್ಕೆ. ನೋಡಿ, ಈ ಥರ ಗಂಟುಗಳು ಇರ್ತರೆ ತೊಗೊಂಬಿಡಿ, ಅದ್ರಾಗ ಹಾಕಬೇಡಿ. ನೋಡಿರಿ, ಇಲ್ಲೆಲ್ಲ ಹಾಕಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಮಿಕ್ಸ್ ಮಾಡಿಕೊಂಡು ನೋಡಿಕೊಂಡು ಮತ್ತೆ ಬೇಕಂದ್ರೆ ಹಾಲು ಸೇರಿಸ್ಕೋಬೋದು. ಮುಂಚೆನೇ ಹಾಲು ಹಾಕಬೇಡಿ. ಕಡಿಮೆ ಬಿದ್ದರೆ ಇದರಲ್ಲಿ ಸರಿ ಆದ್ರೆ ಸರಿ ಆಯಿತು, ಇಲ್ಲಾಂದರೆ ಮತ್ತೆ ಕಡಿಮೆ ಬಿದ್ದರೆ ಮತ್ತೊಂದು ಅರ್ಧ ಕಪ್ನಷ್ಟು ಹಾಲು ತೊಗೊಂಡು ಸರಿ ಮಾಡ್ಕೋಬೋದು ಬ್ಯಾಟ್ರ್. ನೋಡಿ, ಇದಕ್ಕೆ ಇನ್ನೂ ಅರ್ಧ ಕಪ್ಪು ಹಾಲು ಹಿಡಿಸ್ತೈತಿ. ಸರಿಯಾಗಿ ಗಂಟುಗಳು ಏನು ಇಲ್ಲದಂಗೆ ಕಲಿಸ್ಕೊಳ್ಬೇಕು ನೀಟಾಗಿ. ನೋಡಿರಿ, ಮತ್ತೊಂದು ಕಪ್ನಷ್ಟು ತೊಗೊಂಡಿದ್ದೀನಿ. ಇದು ಎಷ್ಟು ಹಿಡಿತೈತಿ ನೋಡಿಕೊಂಡು ಹಾಕಿ ಹಾಕಿ ನೋಡಿಕೊಂಡು ಹಾಕಿ, ಒಂದೇ ಸಲ ಹಾಕಬೇಡಿ. ಸ್ವಲ್ಪ ಗಟ್ಟಿ ಇರಬಾರ್ದು, ಸ್ವಲ್ಪ ತಿಳುವೂ ಇರಬಾರ್ದು, ಮಧ್ಯದಲ್ಲಿ ಇರಬೇಕು ಕೇಕ್ ಬ್ಯಾಟ್ರ್ ಯಾವಾಗಲೂ. ಹದವಾಗಿ ಬರ್ತೈತೆ ಅಂದ್ರೆ ಕೇಕ್. ನೋಡಿರಿ, ನೀಟಾಗಿ ಗಂಟಿಲ್ಲದಂಗೆ ಕಲಸ್ಕೊಂಡಿದ್ದೀನಿ. ಈ ಹದ ಇರಬೇಕದು. ನಾವು ಬಿಟ್ರಂದ್ರೆ ರುಬ್ಬಿನ ಥರ ಬೀಳ್ಬೇಕು ಹಿಟ್ಟು. ಈ ಹದ ಇದ್ದರೆ ಕರೆಕ್ಟ್ ಕೇಕಿಂದು. ಇದಕ್ಕೆ ಬೇಕಾಗಿರುವಂಥ ಡ್ರೈ ಫ್ರೂಟ್ಸು ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡಿ ಹಾಕ್ಲೇಬೇಕಂತಿಲ್ಲ. ಹಾಕಿದರೆ ಮಕ್ಕಳು ಇಷ್ಟಪಟ್ಟು ತಿಂತಾರೆ. ಸ್ವಲ್ಪ ಗೋಡಂಬಿ, ದ್ರಾಕ್ಷಿ, ಟೂಟಿ ಪೂಟಿ, ಒಣ ದ್ರಾಕ್ಷಿ, ಸ್ವಲ್ಪ ಬಾದಾಮಿ ಎಲ್ಲ ಇತ್ತು ಹಾಕಿದ್ದೀನಿ. ಹಾಕಿ ಮಿಕ್ಸ್ ಮಾಡಿ ಕೇಕ್ ಟಿನ್ ತಯಾರು ಮಾಡಿಟ್ಟಿದ್ದೀವಲ್ಲ ಆಗಲೇ, ಅದಕ್ಕೆ ಹಾಕ್ಕೊಂಡ್ರೆ ಆಯಿತು. ನೋಡಿ, ಎಲ್ಲ ಮಿಕ್ಸ್ ಮಾಡಾಯಿತು. ಈ ಹದ ಇರಬೇಕು ಹಿಟ್ಟು. ಈಗ ಕೇಕ್ ಟಿನ್ಗೆ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಈ ಥರ ಬೀಳ್ಬೇಕು ಕೇಕ್ ಬ್ಯಾಟ್ರ್. ತೀರ ತಿಳು ಇರಬಾರ್ದು, ತೀರ ಗಟ್ಟಿಯಾಗಿ ಇರಬಾರ್ದು. ನೋಡ್ರಿ, ಎಲ್ಲ ಹಾಕಿ ಆಯಿತು. ಹಾಕಿ ಆದಮೇಲೆ ಬಬಲ್ಸ್ ಎಲ್ಲ ಇರ್ತವೆ. ಈ ಥರ ಟ್ಯಾಪ್ ಮಾಡಿ ಒಂದೆರಡು ಸಲ ಮಾಡಿಬಿಟ್ಟು ಮೇಲೆ ಸ್ವಲ್ಪ ಡ್ರೈ ಫ್ರೂಟ್ಸು ಸ್ವಲ್ಪ ಹಾಕ್ತಾಯಿದ್ದೀನಿ. ಎಲ್ಲವುದು ಒಂದು ನಾಲ್ಕು ನಾಲ್ಕು ಎಲ್ಲ ಹಾಕಿ ಆಯಿತು. ನಾ 2 ಕಪ್ ಹಾಲಲ್ಲಿ ಮುಕ್ಕಾಲು ಕಪ್ಪು ಹೋಗಿದೆ, ಜಾಸ್ತಿ ಹೋಗಲಿಲ್ಲ ಹಾಲು. ಒಂದು ಅರ್ಧ ಕಪ್ನೂ ಹೋಗಲಿಲ್ಲ, ಮುಕ್ಕಾಲು ಕಪ್ಪು ಹಾಲು ಹೋಗಿದೆ. ಒಂದು ಕಪ್ಪಿನ ಮೇಲೆ ಕಾಲು ಕಪ್ಪು ಹೋಗಿದೆ ಹಾಲು. ನೋಡಿ, ಎಲ್ಲ ಕರೆಕ್ಟಾಗಿದೆ. ಇದನ್ನು ಒಂದು ಸಲ ಟ್ಯಾಪ್ ಮಾಡಿಕೊಂಡು ಈಗ ಅಲ್ಲಿ ಆಚೆ ಪಾತ್ರೆ ಕೂಡ ಕಾದಿದೆ. ನೋಡಿರಿ, ಪಾತ್ರೆ ಕೂಡ ಇಲ್ಲಿ ಇಟ್ಟಂಥದ್ದು ಹೀಟಾಗಿದೆ. ಈ ಟೈಮ್ನಲ್ಲಿ ನೀಟಾಗಿ ಇಟ್ಬಿಟ್ಟು ಕೈ ಸುಡ್ತಾ ಇರ್ತದೆ, ನೋಡ್ಕೊಂಡು ನೀಟಾಗಿ ಇಟ್ಟು ಮುಚ್ಚಿಬಿಡ್ಬೇಕು. ಮುಚ್ಚಿ ಒಂದು 40ರಿಂದ 45 ನಿಮಿಷ ಬೇಯಿಸ್ಕೊಳ್ಬೇಕು. ಮಧ್ಯೆ ಮಧ್ಯೆ ತೆಗೆದು ಚೆಕ್ ಮಾಡ್ಕೊಳ್ತಾ ಇರ್ರಿ. ತೆಗೆದು ನೋಡಿ ಮತ್ತೆ ಬೇಯಲಿಲ್ಲ ಅಂದರೆ ಟೂತ್ಪಿಕ್ ಹಾಕಿ ಮತ್ತೆ ಚೆಕ್ ಮಾಡಿ ಮತ್ತೆ ಬೇಯಿಸ್ಕೋಬೋದು ಒಂದು 10. ಇಲ್ಲಿ ನೋಡಿರಿ, 40ರಿಂದ 45 ನಿಮಿಷ ಬಿಟ್ಟಿದ್ದೆ. ನೋಡಿ ಯಾವ ಥರ ಬಂದಿದೆ ಕೇಕ್. ಈ ಥರ ಬಂದಮೇಲೆ ಟೂತ್ಪಿಕ್ ಹಾಕಿ ಚೆಕ್ ಮಾಡಿ ಒಂದು ಸಲ. ಟೂತ್ಪಿಕ್ಕಿಗೆ ಅಂಟ್ತಾ ಇದೆ ಅಂದರೆ ಮತ್ತೊಂದು 5 ನಿಮಿಷ ಬಿಟ್ಟು 10 ನಿಮಿಷ ಆದರೂ ಬಿಡ್ಬೋದು. ಜಾಸ್ತಿ ಅಂಟ್ತಾ ಇದ್ದರೆ, ಅಂಟ್ತಾ ಇಲ್ಲ ಅಂದರೆ ತೆಗೆದು ಬಿಡ್ಬೋದು. ನೋಡಿ, ಏನೂ ಅಂಟ್ತಾ ಇಲ್ಲ, ಸರಳವಾಗಿ ಬರ್ತಾಯಿದೆ. ಈ ಥರ ಬೇಯಬೇಕು. ಈಗ ಆಗಿದೆ ಇದು. ತಣ್ಣಗಾಗಲಿಕ್ಕೆ ಬಿಡುವ, ತೆಗೆದು ಕಡೆಗೆ ತೆಗೆದು.
ಕಡೆಗೆ ತೆಗೆದು ತಣ್ಣಗಾಗ್ಲಿಕ್ಕೆ ಬಿಡುವ. ಪೂರ್ತಿ ಕಂಪ್ಲೀಟಾಗಿ ತಣ್ಣಗಾಗಬೇಕದು, ಆವಾಗಲೇ ಕಟ್ ಮಾಡಬೇಕು, ಇಲ್ಲಾಂದರೆ ಅದು ಸರಿ ಕಟ್ ಬರೋದಿಲ್ಲ ಕೇಕ್. ಇಲ್ಲಿ ನೋಡ್ರಿ, ಪೂರ್ತಿ ತಣ್ಣಗಾಗಿದೆ. ಈಗ ಈ ಥರ ತಣ್ಣಗಾದ್ಮೇಲೆ ತೆಗಿಬೇಕು, ಅಂದ್ರೆ ಕೇಕ್ ಚೆನ್ನಾಗಿ ಬರ್ತದೆ ಕಟ್ ಮಾಡಿದ ಮೇಲೆ. ಇಲ್ಲೇ ಒಂದು ತಾಟ್ ಇಟ್ಕೊಂಡಿದ್ದೀನಿ, ಈ ತಟ್ಟೆ ಮೇಲೆ ಹಿಂಗೆ ಒರೆಸಿ ಹಾಕೊಂಡ್ಬಿಡ್ಬೇಕು, ಈಸಿಯಾಗಿ ಬಂದುಬಿಡ್ತದೆ. ಸುತ್ತಲೇ ಸ್ವಲ್ಪ ಚಾಕುಲೆ ಬಿಡಿಸಿ ನೋಡಿ ಯಾವ ಥರ ಬಂದಿದೆ, ಸೂಪರಾಗಿ ಬಂದಿದೆ, ಎಲ್ಲಿ ಕೂಡ ಅಂಟಿಲ್ಲ. ಇದು ನಿಧಾನಕ್ಕೆ ಬಿಡಿಸ್ಕೊಳ್ಳಿ, ಇದನ್ನು ನೀಟಾಗಿ ಬಂದುಬಿಡ್ತೈತಿ. ಇದು ಕೂಡ ಎಲ್ಲಿ ಹಿಡ್ಕೊಳ್ಳೋದಿಲ್ಲ, ಬೇಕಿಂಗ್ ಪೇಪರ್ ಥರನ ಬಂದುಬಿಡ್ತೈತಿ ನೋಡಿ. ಈ ಥರ ಬಿಡಿಸ್ಕೊಂಡ್ರೆ ಆಯಿತು. ಇಲ್ಲಿ ನೋಡಿರಿ, ಹಾಳೆ ಎಲ್ಲ ಬಿಡಿಸ್ಕೊಂಡಿದ್ದೀನಿ, ಯಾವ ಥರ ಬಂದಿದೆ ಸಾಫ್ಟಾಗಿ. ಈ ಥರ ಬರ್ಬೇಕು ಕೇಕ್ ಅಂದರೆ. ನೋಡಿ, ಏನು ಹಿಡಿದ್ರು ಎಲ್ಲಿ ಕಟ್ಟಾಗ್ತಾಯಿಲ್ಲ, ಉದುರ್ತಾ ಇಲ್ಲ, ನೀಟಾಗಿ ಬಂದಿದೆ. ಚಾಕುಲೆ ಕಟ್ ಮಾಡಿ ತೋರಿಸ್ತಾ ಇದ್ದೀನಿ ನಿಮಗೆ ನಾನು. ನೋಡಿ, ಈಸಿಯಾಗಿ ಕಟ್ಟಾಗ್ತದೆ, ಸುಲಭವಾಗಿ ಮಾಡ್ಕೋಬೋದು. ಮನೆಯಲ್ಲಿ 2 ಕಪ್ ಗೋಧಿ ಹಿಟ್ಟಿದ್ರೆ ಮೈದಾ ಹಿಟ್ಟು ಕೂಡ ತಿನ್ನಲ್ಲ ಅನ್ನೋರು ನೋಡಿದ್ರಲ್ಲ ಯಾವ ಥರ ಬಂದಿದೆ ನೋಡಿ, ಇಷ್ಟು ಸಾಫ್ಟಾಗಿ ಬಂದಿದೆ ನೋಡಿರಿ. ಎಲ್ಲಿ ಕೂಡ ಏನೂ ಅಂಟಿಲ್ಲ, ತಳ ಹಿಡ್ದಿಲ್ಲ, ಏನಾಗಿಲ್ಲ, ಅಷ್ಟು ಚೆನ್ನಾಗಿ ಬಂದಿದೆ. ನೀವು ಸಹ ಟ್ರೈ ಮಾಡಿ, ಟ್ರೈ ಮಾಡಿ ಹೇಗೆ ಬಂತಂತ ತಿಳಿಸೋದು ಮಾತ್ರ ಮರಿಬೇಡಿ.